ನೀವೆಲ್ಲರೂ ಕೋರ್ಸ್ಗಳನ್ನು ತೆಗೆದುಕೊಂಡಿದ್ದೀರಿ, ಚಾರ್ಟ್ಗಳನ್ನು ಅಧ್ಯಯನ ಮಾಡಿದ್ದೀರಿ, ಮೆಮೊರೈಸ್ ಮಾಡಿದಂತೆ ಕ್ಯಾಂಡಲ್ಸ್ಟಿಕ್ ಮಾದರಿಗಳನ್ನು ನಿಮ್ಮಲ್ಲಿ ಇಟ್ಟುಕೊಂಡಿದ್ದೀರಿ. ಆದ್ರೆ ನಿಮ್ಮ ಲಾಭ ನಷ್ಟ ಚಾರ್ಟ್ ಇನ್ನೂ ರೋಲರ್ ಕೋಸ್ಟರ್ ಹೋಲುತ್ತದೆ. ಏಕೆ? ಏಕೆಂದ್ರೆ ವ್ಯಾಪಾರವು ಜ್ಞಾನವಲ್ಲ, ಅದು ಕಾರ್ಯಗತಗೊಳಿಸುವಿಕೆಯ ಬಗ್ಗೆ. ಮತ್ತು ಇಂದು ನಾನು ತೋರಿಸಿಕೊಳ್ಳುತ್ತೇನೆ AIANT ಹೇಗೆ ಸಿದ್ಧಾಂತಾತ್ಮಕ ವ್ಯಾಪಾರಿಗಳನ್ನು ನಿತ್ಯ ಲಾಭ ಮಾಡುವವರಿಗೆ ಪರಿವರ್ತಿಸುತ್ತದೆ, ಲೈವ್ ಟ್ರೇಡ್ ವರದಿಗಳು, ಬಹು ಆಸ್ತಿ ಪರಿಶೀಲನೆ ಮತ್ತು ಶೂನ್ಯ ಬ್ಯಾಕ್ಟೆಸ್ಟ್ ಕಲ್ಪನೆಗಳು. ಸಮಸ್ಯೆ: ಕೋರ್ಸ್ಗಳು ವ್ಯಾಪಾರಿಗಳಿಗೆ ಏಕೆ ವಿಫಲವಾಗುತ್ತವೆ?
ಹಲವು ಕೋರ್ಸ್ಗಳು ಏನು ವ್ಯಾಪಾರ ಮಾಡಬೇಕು ಎನ್ನುವುದನ್ನು ಕಲಿಸುತ್ತವೆ, ಹೇಗೆ ಎನ್ನುವುದನ್ನು ಅಲ್ಲ. ಅವು ಕೆಲವು ಉತ್ತಮ ಉದಾಹರಣೆಗಳನ್ನು ಮಾತ್ರ ತೋರಿಸುತ್ತವೆ, ಆದರೆ ಅವುಗಳ ಸ್ಟ್ರಾಟಜಿಗಳು ಪ್ರತಿದಿನ ವಿವಿಧ ಆಸ್ತಿಗಳಲ್ಲಿ ಮತ್ತು ನೈಜ ಮಾರುಕಟ್ಟೆಗಳಲ್ಲಿ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ಎಂದಿಗೂ ಸಾಬೀತುಪಡಿಸುವುದಿಲ್ಲ. ಡೇಟಾ ಪಾಯಿಂಟ್: ನಮಗೆ ಸಾವಿರ ವ್ಯಾಪಾರಿಗಳನ್ನು ವಿಶ್ಲೇಷಿಸಿದಾಗ ಎಂಬತ್ನಾಲ್ಕು ಪರ್ಸೆಂಟ್ ಹೆಚ್ಚು ವರ್ಷ ತ್ರೀ ಪ್ಲಸ್ ಕೋರ್ಸ್ಗಳನ್ನು ಪಡೆದರೂ ಹೊಸ ಮಟ್ಟಿಗೆ ನಷ್ಟ ಕಾಣುತ್ತಾರೆ. ಆ ಕಾರಣವೇ ಅವರಿಗೆ ನೈಜ ಸಮಯ ಕಾರ್ಯಗತಗೊಳಿಸುವಿಕೆಯ ಚಟುವಟಿಕವಿಲ್ಲ.
AIANT ವಿಳಂಬ ಸಿದ್ಧಾಂತದಿಂದ ರೂಪದರ್ಶನ.
ನಾವು ಕನಸುಗಳನ್ನು ಮಾರುವುದಿಲ್ಲ. ನಾವು ಪ್ರತಿದಿನ ಆರರಿಂದ ಒಂಬತ್ತು ಗಂಟೆಗಳವರೆಗೆ ನಮ್ಮ ವ್ಯಾಪಾರಗಳನ್ನು ಲೈವ್ ಸ್ಟ್ರೀಮ್ ಮಾಡುತ್ತೇವೆ. ನಂತರ ಈ ರೀತಿಯ ಪರಿಶೀಲಿತ ಕಾರ್ಯಪ್ರದರ್ಶನ ವರದಿಗಳನ್ನು ಪ್ರಕಟಿಸುತ್ತೇವೆ. ಉದಾಹರಣೆ ಒಂದು, ಆಗಸ್ಟ್ ಇಪ್ಪತ್ನಾಲ್ಕು, BTCUSD ಹನ್ನೆರಡು ಸಾವಿರದ ಏಳ್ನೂರ ನಲವತ್ತೊಂಬತ್ತರ ಮುರಿತ ಮಟ್ಟವನ್ನು ಗುರುತಿಸಲಾಗಿದೆ. ಊಹಾಪೋಹವಿಲ್ಲ, ಕೇವಲ ಬೆಲೆಯ ಕಾರ್ಯಾಚರಣೆಗಳಿಗೆ. ಉದಾಹರಣೆ ಎರಡು, SENSEX ಅವಧಿಯ ದಿನದಂದು ಕಾಲ್ ತೊಂಬತ್ತು ನಿಮಿಷಗಳಲ್ಲಿ ಇನ್ನೂರ ಅರವತ್ನಾಲ್ಕು ಅಂಕಗಳನ್ನು ಹಿಡಿದಿಟ್ಟೆವು. ಹೌದು, ನೀವಿದನ್ನು ನಮ್ಮ YouTube ಚಾನೆಲ್ನಲ್ಲಿ ನೈಜವಾಗಿ ನೋಡಬಹುದು. ಇತರ ಶಿಕ್ಷಕರು ನಷ್ಟಗಳನ್ನು ಮರೆಮಾಚುವ ಬದಲು ನಾವು ಪ್ರತಿಯೊಂದು ವ್ಯಾಪಾರವನ್ನು ತೋರಿಸುತ್ತೇವೆ, ಲಾಭಗಳು ಮತ್ತು ಸ್ಥಿರ ದಿನಗಳು. ಕಾರಣ ಸ್ಪಷ್ಟತೆ ವಿಶ್ವಾಸವನ್ನು ಬೆಳೆಸುತ್ತದೆ.
ಇದು ಹೆಚ್ಚು ವ್ಯಾಪಾರಿಗಳಿಗೆ ಹೇಗೆ ಕೆಲಸ ಮಾಡುತ್ತದೆ?
ನಾನು ಭಾಗಗಳಲ್ಲಿ ಉತ್ತರಿಸ್ತೀನಿ. ಮೊದಲು ವಿಶ್ಲೇಷಣಾತ್ಮಕ ವ್ಯಾಪಾರಿಗಳಿಗೆ AIANT ಮೂವತ್ತು ನಿಮಿಷದ ತಾಸುಗಟ್ಟಿ ವಿಶ್ಲೇಷಣೆಯು ಶಬ್ದವನ್ನು ತೊಳೆಯುತ್ತದೆ. ನಿಮಗೆ ಸಾಂಸ್ಥಿಕ ಪ್ರಮಾಣದ ಪ್ರವೇಶ ಮತ್ತು ನಿರ್ಗಮ ನಿಖರತೆಯನ್ನು ನೀಡುತ್ತದೆ. ಮುಂದೆ ತೊಂದರೆಗೊಳಗಾದ ವ್ಯಾಪಾರಿಗಳಿಗೆ ಎರಡನೇ ಊಹವನ್ನು ನಿಲ್ಲಿಸಿ. ನಮ್ಮ ಸಂಕೇತಗಳು ಚಂಚಲತೆಗೆ ಸ್ವಯಂ ಅನುರೂಪವಾಗುತ್ತವೆ. ಆದ್ದರಿಂದ ನೀವು ಭಾವನೆಗಳನ್ನಲ್ಲ, ಯೋಜನೆಯನ್ನು ಅನುಸರಿಸುತ್ತೀರಿ. ಮತ್ತು ಸಂದೇಹವಿರುವ ವ್ಯಾಪಾರಿಗಳಿಗೆ ನಮ್ಮ ಉಚಿತ ಲೈವ್ ಸ್ಟ್ರೀಮಿಗೆ ಪ್ರತಿದಿನ Facebook, Instagram ಮತ್ತು YouTube ನಲ್ಲಿ ಸೇರಿ ವ್ಯಾಪಾರವನ್ನು ನೈಜ ಸಮಯದಲ್ಲಿ ನೋಡಿ. ವ್ಯಾಖ್ಯಾನದ ಅಗತ್ಯವಿಲ್ಲ.
ಹೀಗಾದರೆ ಕೊನೆಗೈಯಲು ನಾವು ಹೇಗೆ ಸೇರಬಹುದು?
ನೀವು ಕಲಿಯುವುದಿಲ್ಲ ಅಂದ್ರೆ ಅರ್ಜಿಸುವುದಿಲ್ಲ ಎಂಬ ಸ್ಥಿತಿಯಿಂದ ದಣಿದಿದ್ದೀರಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಕೋರ್ಸ್ ವೆಚ್ಚಕ್ಕಿಂತ ಕಡಿಮೆಯಲ್ಲಿ ನೀವು ಪಡೆಯುತ್ತೀರಿ ಪ್ರತಿದಿನ ಲೈವ್ ಸೆಷನ್ಸ್, ಮೂವತ್ತು ನಿಮಿಷದ ಚಾರ್ಟ್ ವ್ಯಾಖ್ಯಾನ, ವೆಬ್ಸೈಟ್ನಲ್ಲಿ ಈಗಾಗಲೇ ಲಭ್ಯವಿರುವ ಪರಿಶೀಲಿತ ವ್ಯಾಪಾರ ವರದಿಗಳು. ನೀವು ಮಾತ್ರ ಭೇಟಿ ನೀಡಿ.
ಹೀಗಾದರೆ ಧನ್ಯವಾದ ಜಯೇಶ್ಜಿ. ನನ್ನ ನಂಬಿಕೆ ಕೇಳುಗರು ಧನಾತ್ಮಕ ಕ್ರಮಗಳನ್ನು ಕೈಗೊಳ್ಳುತ್ತಾರೆ. ನಿಮಗಿಂತ ಮುಂದೆ ಖರೀದಿಸು ಮಾಡುವ ಮುನ್ನ ಯಾವ ವೆಚ್ಚವೂ ಇಲ್ಲ ಅಥವಾ ಹೇಳಬಹುದು ನೂರು ಪ್ರತಿಶತ ಶಿಕ್ಷಣ ಉಚಿತ ಮತ್ತು ದೈನಿಕ ಲೈವ್ ವ್ಯಾಪಾರವನ್ನು ಫೇಸ್ಬುಕ್, ಯೂಟ್ಯೂಬ್ ಮತ್ತು Instagram ನಲ್ಲಿ ನೋಡಬಹುದು ಮತ್ತು ಕಲಿಯಬಹುದು. ಧನ್ಯವಾದಗಳು.
ಧನ್ಯವಾದಗಳು ಮತ್ತು ನಿಮಗೆ ಒಳ್ಳೆಯ ಸಮಯವಾಗಲಿ.
ಕೊನೆಯಲ್ಲಿ ಹೇಳಬೇಕು, ಡಿಸ್ಕ್ಲೇಮರ್: AIANT ವ್ಯಾಪಾರ ಉಪಕರಣ ಮಾತ್ರ, ಹೂಡಿಕೆ ಸಲಹೆಯಲ್ಲ. ಹಳೆಯ ಪ್ರದರ್ಶನ ಭವಿಷ್ಯದ ಫಲಿತಾಂಶಗಳಿಗೆ ಖಾತರಿಯಂತೆ ಇಲ್ಲ. ಆದ್ರೆ ನೀವು ನಿಮ್ಮ ಜ್ಞಾನದೊಂದಿಗೆ ನೈಜ ಸಮಯ ಕಾರ್ಯಗತಗೊಳಿಸುವಿಕೆಯನ್ನು ಅನ್ವಯಿಸಲು ಸಿದ್ಧನಾಗಿದ್ದೀರಾ.